ವೀಕ್ಷಕರೇ, ಮಾಂಸಾಹಾರವನ್ನ ತಿನ್ನೋದು ಪುಣ್ಯಾನ ಅಥವಾ ಪಾಪಾನ? ನಾವು ಎಂತ ಆಹಾರವನ್ನ ತಿಂತೀವಿ ಅನ್ನೋದು ನಮ್ಮ ಇಷ್ಟಕ್ಕೆ ಬಿಟ್ಟಿರುತ್ತದೆ. ಕೆಲವೊಂದಷ್ಟು ಜನ ಮಾಂಸಾಹಾರವನ್ನ ತಿನ್ನೋದು ಹಿಂದೂ ಧರ್ಮದ ವಿರುದ್ಧವಾಗಿರುತ್ತದೆ, ಅದು ಪಾಪದ ಕೆಲಸವಾಗಿರುತ್ತದೆ ಅಂತ ನಂಬುತ್ತಾರೆ. ಇನ್ನು ಕೆಲವೊಂದಷ್ಟು ಜನ ಹಿಂದೂ ಧರ್ಮದಲ್ಲಿ ದೇವರಿಗೆ ಪ್ರಾಣಿಗಳನ್ನೇ ಕಡಿದು ಸಮರ್ಪಿಸಲಾಗುತ್ತದೆ, ಹೀಗಿರುವಾಗ ನಾವು ಮಾಂಸಾಹಾರವನ್ನ ತಿನ್ನೋದು ಪಾಪದ ಕೆಲಸವೇ ಅಲ್ಲ ಅಂತ ನಂಬುತ್ತಾರೆ. ಹಾಗಾದರೆ ವೇದಗಳು, ಗ್ರಂಥಗಳು ಮಾಂಸಾಹಾರದ ಬಗ್ಗೆ ಏನಂತ ಹೇಳುತ್ತವೆ? ಈ ಮಾಂಸಾಹಾರದ ಬಗ್ಗೆ ಭಗವದ್ಗೀತೆಯಲ್ಲಿ ಶ್ರೀ ಕೃಷ್ಣ ಪರಮಾತ್ಮನು ಏನಂತ ಹೇಳಿದ್ದಾನೆ ಅನ್ನುವಂತಹ ಪ್ರತಿಯೊಂದು ಕುತೂಹಲಕಾರಿಯಾದಂತಹ ವಿಷಯಗಳನ್ನ ಇವತ್ತು ನಿಮ್ಮ ಜೊತೆ ಹಂಚಿಕೊಳ್ಳಲಿದ್ದೇವೆ. ಒಮ್ಮೆ ಶ್ರೀಕೃಷ್ಣನು ಒಂದು ಮರದ ಕೆಳಗೆ ಕುಳಿತು ಕೊಳಲನ್ನ ಊದುತ್ತಿರುವಾಗ ಆಗ ಒಂದು ಜಿಂಕೆಯು ತುಂಬಾ ವೇಗವಾಗಿ ಓಡಿ ಬಂದು ಕೃಷ್ಣನ ಹತ್ತಿರ ಕದ್ದು ನಿಂತುಕೊಳ್ಳುತ್ತದೆ. ಆ ಜಿಂಕೆಯನ್ನ ಭಯ ಪಡುವುದನ್ನು ಕಂಡು ಅದರ ತಲೆಯನ್ನು ಸವರುತ್ತಾ ಏನಾಯಿತು ಎಂದು ಕೇಳಿದನು. ಆ ಸಮಯದಲ್ಲಿ ಒಬ್ಬ ಬೇಟೆಗಾರ ಜಿಂಕೆಯನ್ನು ಹುಡುಕುತ್ತಾ ಬಂದ. ಅದು ಕೃಷ್ಣನ ಬಳಿ ಇರುವುದನ್ನು ಕಂಡು ಆ ಜಿಂಕೆ ನನ್ನ ಬೇಟೆ, ಅದರ ಮೇಲೆ ನನ್ನ ಪೂರ್ತಿ ಅಧಿಕಾರವಿದೆ, ನಿಮ್ಮ ಹತ್ತಿರ ಇರುವ ಆ ಜಿಂಕೆಯನ್ನ ನನಗೆ ಬಿಟ್ಟು ಬಿಡಿ ಎಂದು ಹೇಳಿದನು. ಆಗ ಕೃಷ್ಣನು ಪ್ರತಿ ಜೀವಿಗೂ ತನ್ನ ಮೇಲೆ ತನಗೆ ಅಧಿಕಾರವಿರುತ್ತದೆ, ಮತ್ಯಾರಿಗೂ ಅದರ ಮೇಲೆ ಅಧಿಕಾರ ಇರುವುದೇ ಇಲ್ಲ ಎಂದು ಹೇಳಿದಾಗ ಆ ಬೇಟೆಗಾರನು ಇಲ್ಲ, ಈ ಜಿಂಕೆಯನ್ನು ನಾನು ತಿನ್ನುತ್ತೇನೆ ಎಂದು ಹೇಳುತ್ತಾನೆ. ಆಗ ಕೃಷ್ಣನು ಯಾವುದಾದರೂ ಜೀವಿಯನ್ನ ಕೊಂದು ತಿನ್ನುವುದು ಪಾಪದ ಕೆಲಸವಾಗಿರುತ್ತದೆ, ನೀನು ಈ ಜಿಂಕೆಯನ್ನ ಕೊಂದು ಪಾಪದ ಮೂಟೆಯನ್ನ ಹೊತ್ತಿಕೊಳ್ಳಬೇಕು ಅಂತ ಅನ್ಕೊಂಡಿದ್ದೀಯಾ? ಮಾಂಸಾಹಾರ ಪುಣ್ಯವೋ ಅಥವಾ ಪಾಪವೋ ಅನ್ನೋ ಧರ್ಮದ ಬಗ್ಗೆ ನಿನಗೆ ತಿಳಿದಿಲ್ವಾ ಎಂದು ಕೇಳಿದನು. ಆಗ ಆ ಬೇಟೆಗಾರ ಪಾಪ ಪುಣ್ಯದ ಬಗ್ಗೆ ತಿಳಿದುಕೊಳ್ಳುವ ಅವಶ್ಯಕತೆ ನನಗಿಲ್ಲ, ನಾನು ಕೇಳಿದ ಹಾಗೆ ರಾಜರು ಕೂಡ ಕಾಡಿಗೆ ಹೋಗಿ ಪ್ರಾಣಿಗಳನ್ನ ಬೇಟೆಯಾಡುತ್ತಾರೆ. ರಾಜರೇ ಹೀಗೆ ಮಾಡುವಾಗ ನಾವು ಮಾಂಸವನ್ನ ತಿನ್ನೋದು ಹೇಗೆ ತಪ್ಪಾಗುತ್ತೆ ಅಂತ ಕೃಷ್ಣನನ್ನ ಪ್ರಶ್ನೆ ಮಾಡ್ತಾನೆ. ಮಾಂಸವನ್ನ ಹೆಚ್ಚಾಗಿ ಸೇವನೆ ಮಾಡುತ್ತಿರುವುದರಿಂದ ಆ ಬೇಟೆಗಾರನಿಗೆ ಬುದ್ಧಿಶಕ್ತಿ ಕಡಿಮೆಯಾಗಿದೆ ಅಂತ ಕೃಷ್ಣನಿಗೆ ಅರ್ಥವಾಯಿತು. ಆಗ ಕೃಷ್ಣನು, ನಾನು ನಿನಗೆ ಒಂದು ಕಥೆಯನ್ನ ಹೇಳ್ತೀನಿ, ಈ ಕಥೆಯನ್ನ ಪೂರ್ತಿಯಾಗಿ ಕೇಳಿದ ಮೇಲೆ ಮಾಂಸಾಹಾರವನ್ನ ತಿನ್ನುವುದು ಪುಣ್ಯವೋ ಅಥವಾ ಪಾಪವೋ ಎಂದು ನೀನೇ ಹೇಳು ಅಂತ ಕೃಷ್ಣನು ಆ ಬೇಟೆಗಾರನಿಗೆ ಹೇಳುತ್ತಾನೆ. ಅವನು ಸರಿ ಎಂದನು. ಆಗ ಕೃಷ್ಣನು ಕಥೆಯನ್ನು ಹೇಳುವುದಕ್ಕೆ ಶುರು ಮಾಡ್ತಾನೆ. ಒಮ್ಮೆ ಒಂದು ರಾಜ್ಯದಲ್ಲಿ ಮಳೆ ಇಲ್ಲದೆ ಬರಗಾಲ ಎದುರಾಗಿತ್ತು. ಇದರಿಂದ ಅಲ್ಲಿನ ಜನಗಳಿಗೆ ತಿನ್ನಲು ಆಹಾರವೂ ಸಿಗುತ್ತಿರಲಿಲ್ಲ. ಈ ಸಮಸ್ಯೆಗೆ ತಕ್ಷಣವೇ ಪರಿಹಾರವನ್ನ ಕಂಡುಕೊಳ್ಳಲಿಲ್ಲವೆಂದರೆ ಉಳಿದಿರುವ ಸ್ವಲ್ಪ ದವಸ ಧಾನ್ಯಗಳು ಸಹ ಖಾಲಿಯಾಗಿ ಎಲ್ಲರೂ ಹಸಿವಿನಿಂದ ತುಂಬಾ ದೊಡ್ಡ ಸಮಸ್ಯೆಯನ್ನ ಎದುರಿಸಬೇಕಾಗುತ್ತದೆ ಎಂದು ರಾಜನು ಚಿಂತಿಸತೊಡಗಿದ ಕೂಡಲೇ ಅವನು ಒಂದು ಸಭೆಯನ್ನ ಏರ್ಪಡಿಸಿ ಈ ಸಮಸ್ಯೆಯನ್ನ ಅವರಿಗೆ ತಿಳಿಸಿ ಇದಕ್ಕೆ ಪರಿಹಾರವೇನಾದರೂ ಇದೆಯಾ ಎಂದು ಅವರೆಲ್ಲರನ್ನೂ ಕೇಳುತ್ತಾನೆ. ಆಗ ಸಭೆಯಲ್ಲಿದ್ದ ಎಲ್ಲರೂ ಆಲೋಚನೆಯಲ್ಲಿ ಮುಳುಗಿದರು. ದವಸ ಧಾನ್ಯಗಳು ಅಥವಾ ಏನನ್ನಾದರೂ ಬೆಳೆಯನ್ನ ಬೆಳೆಯಬೇಕಾದರೆ ತುಂಬಾ ಕಷ್ಟಪಡಬೇಕು, ತುಂಬಾ ದಿನಗಳವರೆಗೂ ಕಾಯಬೇಕು. ಹಾಗೆ ಎಷ್ಟೇ ಕಷ್ಟಪಟ್ಟರೂ ಪ್ರಕೃತಿಯ ಸಹಾಯವಿಲ್ಲವೆಂದರೆ ಬೆಳೆಯನ್ನ ಬೆಳೆಯುವುದಕ್ಕೆ ಅಸಾಧ್ಯ. ಆದ್ದರಿಂದ ಸುಲಭವಾಗಿ ಆಹಾರವನ್ನ ಪಡೆಯುವುದು ಕಷ್ಟಕರ ಅಂತ ಎಲ್ಲಾರು ಹೇಳ್ತಾರೆ. ಆಗ ಅವರಲ್ಲಿ ಒಬ್ಬ ಸಾಮಂತ ರಾಜ ಎದ್ದು ನಿಂತು, ನಮಗೆ ಇರುವುದು ಒಂದೇ ಒಂದು ದಾರಿ, ನಾವು ಬೇಟೆಗೆ ಹೋಗಿ ಪ್ರಾಣಿಗಳನ್ನ ಬೇಟೆಯಾಡಿ ತಂದು ಪ್ರಜೆಗಳ ಹೊಟ್ಟೆ ತುಂಬಿಸಿ ಅವರಿಗೂ ಸಹ ಬೇಟೆಯಾಡಿ ತಿನ್ನುವಂತೆ ಹೇಳಿದರೆ ಅವರು ಕೂಡ ಹಾಗೆಯೇ ಮಾಡುತ್ತಾರೆ. ಇದರಿಂದ ನಮ್ಮ ಸಮಸ್ಯೆಯು ಕೂಡ ಪರಿಹಾರವಾಗುತ್ತದೆ ಎಂದು ಹೇಳಿದನು. ಇದನ್ನು ಕೇಳಿದ ಎಲ್ಲರೂ ಒಪ್ಪಿದರು. ಆಗ ರಾಜನು ತನ್ನ ಮಹಾಮಂತ್ರಿಯೊಂದಿಗೆ, ಮಹಾಮಂತ್ರಿಗಳೇ, ನೀವೇಕೆ ಮೌನವಾಗಿದ್ದೀರಿ? ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನೆಂದು ಕೇಳಿದನು. ಆಗ ಮಹಾಮಂತ್ರಿಯು, ಮಹಾರಾಜ, ನನಗೆ ಇದರ ಬಗ್ಗೆ ಗೊಂದಲವಿದೆ. ನನಗೆ ಒಂದು ದಿನ ಕಾಲಾವಕಾಶ ಕೊಡಿ, ನಾನು ನಾಳೆ ಇದರ ಬಗ್ಗೆ ಮಾತನಾಡುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದ. ಸರಿ ಎಂದು ರಾಜನು ಸಭೆಯನ್ನ ನಾಳೆಗೆ ಮುಂದೂಡಿದ. ಅದೇ ದಿನ ರಾತ್ರಿ ಮಹಾಮಂತ್ರಿಯು ಆಹಾರಕ್ಕಾಗಿ ಪ್ರಾಣಿಗಳನ್ನು ಬೇಟೆಯಾಡಿ ಮಾಂಸ ತುಂಬಾ ಸುಲಭವಾಗಿ ಸಿಗುತ್ತೆ ಅಂತ ಹೇಳಿದ್ನಲ್ಲ, ಆ ಸಾಮಂತ ರಾಜನ ಬಳಿ ಹೊರಟ. ಸಾಮಂತ ರಾಜ ಮಂತ್ರಿಯೊಂದಿಗೆ, ಏನಾಯಿತು ಮಹಾಮಂತ್ರಿ, ಈ ಸಮಯದಲ್ಲಿ ಇಲ್ಲಿಗೆ ಏಕೆ ಬಂದಿರುವಿರಿ ಎಂದು ಪ್ರಶ್ನಿಸಿದ. ಅದಕ್ಕೆ ಮಹಾಮಂತ್ರಿಯು, ಪ್ರಭು, ನಮ್ಮ ಮಹಾರಾಜರಿಗೆ ದಿಢೀರನೆ ಆರೋಗ್ಯ ಹದಗೆಟ್ಟಿದೆ. ಈಗ ಅವರನ್ನ ಉಳಿಸಿಕೊಳ್ಳಲು ಒಂದೇ ಒಂದು ದಾರಿ ಇದೆ. ಯಾರದ್ದಾದರೂ ಹೃದಯ ಭಾಗದಲ್ಲಿರುವ ಸ್ವಲ್ಪ ಮಾಂಸ ಬೇಕು. ಆದ್ದರಿಂದ ನೀವು ನಿಮ್ಮ ಹೃದಯದ ಭಾಗದಲ್ಲಿರುವ ಮಾಂಸ ಕೊಟ್ಟರೆ ಅದಕ್ಕೆ ಪ್ರತಿಯಾಗಿ ಲಕ್ಷ ಚಿನ್ನದ ನಾಣ್ಯಗಳನ್ನ ನಿಮಗೆ ಕೊಡುತ್ತೇನೆ ಎಂದ. ಇದನ್ನು ಕೇಳಿ ಎದರಿದ ಆ ಸಾಮಂತ ರಾಜ, ಏನು ಮಾತನಾಡುತ್ತಿದ್ದೀರಿ ಮಹಾಮಂತ್ರಿಗಳೇ, ನಾನು ನನ್ನ ಹೃದಯವನ್ನ ಕೊಡಲಾರೆ. ಬೇಕಾದರೆ ಆ ಲಕ್ಷ ಚಿನ್ನದ ನಾಣ್ಯಗಳನ್ನ ನಾನೇ ಕೊಡುತ್ತೇನೆ, ಬೇರೆ ಯಾರನ್ನಾದರೂ ಹುಡುಕಿಕೊಳ್ಳಿ ಎಂದ. ಅದಕ್ಕೆ ಮಹಾಮಂತ್ರಿಯು, ನಿಮಗೆ ಬೇಕಾದರೆ ಇನ್ನು ಹೆಚ್ಚಿನ ಚಿನ್ನದ ನಾಣ್ಯಗಳನ್ನೇ ಕೊಡುತ್ತೇನೆ, ಅದರ ಜೊತೆಗೆ ಅರ್ಧ ರಾಜ್ಯವನ್ನೂ ಕೊಡುತ್ತೇನೆ ಎಂದು ಹೇಳಿದ. ಅದಕ್ಕೆ ಆ ಸಾಮಂತ ರಾಜ, ಅಯ್ಯೋ ಮಹಾಮಂತ್ರಿಗಳೇ, ನನ್ನ ಪ್ರಾಣ ಉಳಿದಿದ್ದರೆ ತಾನೇ ನಾನು ನಿಮ್ಮ ಅರ್ಧ ರಾಜ್ಯವನ್ನ ಅನುಭವಿಸುವುದಕ್ಕೆ ಸಾಧ್ಯ. ನನಗೆ ರಾಜ್ಯಕ್ಕಿಂತಲೂ ಪ್ರಾಣವೇ ಮುಖ್ಯ. ದಯವಿಟ್ಟು ಬೇರೆ ಯಾರನ್ನಾದರೂ ಹುಡುಕಿಕೊಳ್ಳಿ ಎಂದು ಹೇಳಿ 1 ಲಕ್ಷದ ಚಿನ್ನ ನಾಣ್ಯಗಳನ್ನ ಮಹಾಮಂತ್ರಿಗೆ ಕೊಟ್ಟು ಕಳುಹಿಸಿದ. ಅದೇ ರೀತಿ ಮಹಾಮಂತ್ರಿಯು ಸಭೆಗೆ ಬಂದಿದ್ದ ಪ್ರತಿಯೊಬ್ಬರ ಮನೆಗೂ ಹೋಗಿ ಇದೇ ರೀತಿ ಕೇಳಿದ. ಆದರೆ ಅವರಲ್ಲಿ ಯಾರೊಬ್ಬರು ಕೂಡ ಮಾಂಸವನ್ನ ಕೊಡಲು ಒಪ್ಪಲಿಲ್ಲ.
ಬದಲಾಗಿ ಪ್ರತಿಯೊಬ್ಬರೂ ಸಹ 1 ಲಕ್ಷದ ಚಿನ್ನದ ನಾಣ್ಯಗಳನ್ನ ಕೊಟ್ಟು ಕಳುಹಿಸಿದರು. ಬೆಳಗ್ಗೆ ಸಭೆಯು ಮತ್ತೆ ಶುರುವಾಯಿತು. ಎಲ್ಲರೂ ಸಹ ಮಹಾರಾಜರ ಆರೋಗ್ಯ ಸ್ಥಿತಿ ಹೇಗಿದೆಯೋ ಎಂದುಕೊಳ್ಳುತ್ತಾ ಅವರಿಗೆ ಮಾಂಸ ಯಾರು ಕೊಟ್ಟರು ಎಂದು ತಿಳಿಯಲು ಕಾದು ಕುಳಿತಿದ್ದರು. ಸಭೆಯಲ್ಲಿ ಮಹಾರಾಜರನ್ನು ಕಂಡು ಎಲ್ಲರೂ ಆಶ್ಚರ್ಯಗೊಂಡರು. ಏಕೆಂದರೆ ಮಹಾರಾಜರಲ್ಲಿ ಯಾವುದೇ ಆರೋಗ್ಯ ಸಮಸ್ಯೆ ಕಾಣಲಿಲ್ಲ. ಅವರು ಗಟ್ಟಿಮುಟ್ಟಾಗಿರುವುದನ್ನು ಕಂಡು ಮಹಾಮಂತ್ರಿಯು ನಮಗೆ ಸುಳ್ಳು ಹೇಳಿದ್ದಾನೆ ಎಂದು ಪ್ರತಿಯೊಬ್ಬರು ಮನಸ್ಸಿನಲ್ಲಿಯೇ ಅಂದುಕೊಂಡರು. ಆದರೆ ಈ ವಿಷಯದ ಬಗ್ಗೆ ಯಾರೊಬ್ಬರು ಮಾತನಾಡಿಕೊಳ್ಳಲಿಲ್ಲ. ಆಗ ಮಹಾಮಂತ್ರಿಯು ಮೇಲೆದ್ದು, ಪ್ರಭು, ನಾನು ನಿನ್ನೆ ಇಲ್ಲಿರುವ ಎಲ್ಲ ರಾಜರ ಬಳಿ ಹೋಗಿ ಮಹಾರಾಜರ ಆರೋಗ್ಯ ಪರಿಸ್ಥಿತಿ ಬಹಳ ಹದಗೆಟ್ಟಿದೆ, ಅವರನ್ನ ಉಳಿಸಿಕೊಳ್ಳಲು ಯಾರಾದರೂ ಅವರ ಹೃದಯ ಪಕ್ಕದಲ್ಲಿರುವ ಮಾಂಸವನ್ನ ಕೊಡಲು ಕೇಳಿದೆ. ಅದಕ್ಕೆ ಬದಲಾಗಿ ನಾವು ಲಕ್ಷ ಚಿನ್ನದ ನಾಣ್ಯಗಳನ್ನು ಮತ್ತು ಅರ್ಧ ರಾಜ್ಯವನ್ನು ಕೊಡುವುದಾಗಿ ಹೇಳಿದೆ. ಆದರೆ ಎಲ್ಲರೂ ಇಷ್ಟು ಚಿನ್ನದ ನಾಣ್ಯಗಳನ್ನ ಕೊಟ್ಟರೆ ಹೊರತು ಅವರ ಸ್ವಲ್ಪ ಮಾಂಸವನ್ನು ಮಾತ್ರ ಕೊಡಲಿಲ್ಲ. ಇಲ್ಲೇ ನಮಗೆ ಅರ್ಥವಾಗುತ್ತದೆ ಮಾಂಸಕ್ಕೆ ಎಷ್ಟು ಬೆಲೆ ಇದೆ ಮತ್ತು ಪ್ರಾಣಕ್ಕಿರುವ ಅಸಲಿ ಬೆಲೆ ಏನು ಎಂದು ಎಲ್ಲರಿಗೂ ತಿಳಿಯುವಂತೆ ಹೇಳಿದೆ. ಆಗ ಮಹಾರಾಜನು ಆ ಮಂತ್ರಿಯ ಮಾತನ್ನು ಮೆಚ್ಚಿಕೊಂಡು, ನೀವು ಹೇಳಿದ್ದು ಸತ್ಯವಾದ ಮಾತು, ಪ್ರಾಣ ಯಾರಿಗಾದರೂ ಮುಖ್ಯವೇ, ಬೇಟೆಯಾಡಿ ಮಾಂಸವನ್ನು ಸೇವಿಸುವುದು ತಪ್ಪು ಎಂದು ಮಾಂಸ ಆಹಾರವನ್ನ ರಾಜ್ಯದಲ್ಲಿ ನಿಷೇಧಿಸಿ ಅರಮನೆಯಲ್ಲಿರುವಂತಹ ದವಸ ಧಾನ್ಯಗಳನ್ನ ಪ್ರಜೆಗಳಿಗೆ ಹಂಚಿ ಸಾಮಂತ ರಾಜರುಗಳು ಕೊಟ್ಟ ಚಿನ್ನದ ನಾಣ್ಯಗಳನ್ನು ಕೂಡ ಜನಗಳಿಗೆ ಕೊಟ್ಟು ಬೆಳೆಯನ್ನ ಬೆಳೆಯಲು ಹೇಳಿದ. ಅದರಿಂದ ಜನಗಳು ಬೆಳೆದ ಬೆಳೆಯು ಕೂಡ ಚೆನ್ನಾಗಿ ಬಂದಿತ್ತು. ರಾಜ್ಯ ಬರಗಾಲದಿಂದ ಮುಕ್ತಿ ಪಡೆಯುತ್ತೆ ಎಂದು ಶ್ರೀ ಕೃಷ್ಣನು ಹೇಳಿದ. ಕೃಷ್ಣನು ಈ ಕಥೆಯ ಮೂಲಕ ಬೇಟೆಗಾರನಿಗೆ ಅರ್ಥ ಮಾಡಿಸಲು ಹೊರಟ ವಿಷಯವೇನೆಂದರೆ, ನಮಗೆ ಯಾವ ರೀತಿ ಪ್ರಾಣದ ಮೇಲೆ ಆಸೆ ಇರುತ್ತದೋ ಅದೇ ರೀತಿ ಬೇರೆ ಜೀವಿಗಳಿಗೂ ಕೂಡ ಪ್ರಾಣದ ಮೇಲೆ ಆಸೆ ಇರುತ್ತದೆ ಎಂದು ಅರ್ಥ ಮಾಡಿಸಿದ. ಹಾಗೆ ತುಂಬಾ ಜನ ವಿಜ್ಞಾನಿಗಳು ಕೂಡ ಮಾಂಸಾಹಾರಕ್ಕಿಂತ ಸಸ್ಯಾಹಾರವೇ ಉತ್ತಮ ಎಂದು ಹೇಳುತ್ತಾರೆ. ಅದು ನಮ್ಮ ದೇಹದಲ್ಲಿನ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತದೆ ಎಂದು ನಂಬುತ್ತಾರೆ. ಈ ಕಥೆಯನ್ನು ಕೇಳಿದ ಮೇಲೆ ಆ ಬೇಟೆಗಾರ ಜಿಂಕೆಯನ್ನು ಅಲ್ಲೇ ಬಿಟ್ಟು ಹಣ್ಣುಗಳನ್ನ ಹುಡುಕಿ ಅವುಗಳನ್ನ ಮನೆಗೆ ತೆಗೆದುಕೊಂಡು ಹೋದನು. ಇದೇ ನೋಡಿ ಶ್ರೀ ಕೃಷ್ಣ ಪರಮಾತ್ಮನು ಮಾಂಸಾಹಾರ ಪಾಪವೋ ಪುಣ್ಯವೋ ಎಂದು ತಿಳಿಸಲು ಹೇಳಿದ ಕಥೆಯಾಗಿದೆ. ಈ ಕಥೆಯನ್ನು ಕೇಳಿದ ಮೇಲೆ ನೀವು ಸಸ್ಯಾಹಾರಿಯಾಗಿ ಬದುಕುತ್ತೀರೋ ಅಥವಾ ಮಾಂಸಾಹಾರಿಯಾಗಿಯೇ ಉಳಿಯುತ್ತೀರಿಯೋ ಎಂದು ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂಡು ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರ್ತೀನಿ. ವಿಡಿಯೋವನ್ನು ಕೊನೆಯದಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನೆಲ್ಗೆ ಮೊದಲ ಬಾರಿ ನೋಡುತ್ತಿದ್ದರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡೋದನ್ನ ಮರೆಯಬೇಡಿ. ವೀಕ್ಷಕರೇ, ನಿಮ್ಮ ಆರೋಗ್ಯದ ಮೇಲೆ ಗಮನವಾಗಿರಲಿ. ಆ ದೇವರು ನಿಮಗೆ ಸಕಲ ಐಶ್ವರ್ಯ ಸಂಪತ್ತನ್ನ ಕರುಣಿಸಲಿ ಎಂದು ವಿಡಿಯೋವನ್ನ ಮುಗಿಸುತ್ತೇನೆ. ಧನ್ಯವಾದಗಳು.